ಅವರಿಗಿರುವ ಆಪ್ಷನ್ನೇ ಎರಡು: ನೀವು ಭಯೋತ್ಪಾದಕ ಚಟುವಟಿಕೆಯನ್ನು ಬಿಡಬೇಕು, ಇಲ್ಲದೇ ಇದ್ದರೆ ಭಾರತದ ದಾಳಿಯನ್ನು ಎದುರಿಸಬೇಕು. ಭಯೋತ್ಪಾದಕ ಚಟುವಟಿಕೆಯನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು, ಇಲ್ಲ ನೀವು ಸಿಂಧ್ ನೀರಿನ ಆಸೆಯನ್ನೇ ಬಿಡಬೇಕು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಸನಾತನ ದೃಷ್ಟಿಯಿಂದ ಸಮಗ್ರವಾಗಿ ಒಂದು ಅಭಿವೃದ್ಧಿಯ ಒಂದು ಯಜ್ಞವನ್ನು, ಆ ಯಜ್ಞದ ಕೈಂಕರ್ಯಕ್ಕೆ ಕಂಕಣ ಕಟ್ಟುವ ಕೆಲಸವನ್ನು 140 ಕೋಟಿ ವ್ಯಕ್ತಿಗಳಿಂದಲೂ ಸಮಸ್ತವಾಗಿ ಸಮಗ್ರವಾಗಿ ಮಾಡದಿದ್ದರೆ ಅದು ಮೋದಿಯವರ ಈ ಪರ್ವಕಾಲ ಅಂತ ನಾನು ಭಾವಿಸ್ತೇನೆ. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಮೋದಿಯವರ 11 ವರ್ಷಗಳು ಮತ್ತು ಭಾರತದ ಇಡೀಯದಾದಂಥ ಅಭಿವೃದ್ಧಿಯ ಮಹಾಪರ್ವ, ಇದು ಮೂರನೇ ವಿಡಿಯೋ. ಎರಡು ವಿಡಿಯೋಗಳಲ್ಲಿ ಮೋದಿಯವರ ಇಡೀ ಸಾಧನೆಯ ಹೆಜ್ಜೆ ಗುರುತುಗಳನ್ನು ನಿಮ್ಮ ಎದುರು ಇಡ್ತಾ ಬಂದಿದ್ದೆ. ಈಗ ಮೂರನೇ ವಿಡಿಯೋದಲ್ಲಿ ನಾವು ಅಭಿವೃದ್ಧಿ ಅಥವಾ ಸಶಕ್ತ ಭಾರತ ಅಥವಾ ಪಾಕಿಸ್ತಾನದ ನಡುಮುರಿದ ಭಾರತ, ಹೆಣ್ಣು ಮಕ್ಕಳ, ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ನೀವು ಕೈ ಹಾಕಿದರೆ, ಕರಿಮಣಿಗೆ ಕೈ ಹಾಕಿದರೆ ನಾವು ಯಾವ ರೀತಿಯಲ್ಲಿ ನಿಮಗೆ ಪ್ರತಿಕ್ರಿಯಿಸ್ತೇವೆ ಅನ್ನೋದಕ್ಕೆ ಒಂದು ಸಾಕ್ಷಿ ಪ್ರಜ್ಞೆಯಾದಂಥ ಭಾರತ ಇವತ್ತೇನು ವಿಶ್ವವನ್ನೇ ನಿಬ್ಬೆರಗುಗೊಳಿಸುವ ರೀತಿಯಲ್ಲಿ ನಿಂತಿದೆಯಲ್ಲ, ಆ ಭಾರತದ ಇಡೀಯದಾದಂಥ ಒಂದು ನೆಲೆ ಸ್ಪಷ್ಟವಾಗಿ ಗೋಚರಿಸಿದ್ದೇ ಈ 11 ವರ್ಷಗಳಲ್ಲಿ. ಇದು ಭಾರತ, ಸನಾತನ ಭಾರತ, ಪ್ರಾಚೀನ ಭಾರತ ಒಂದು ಶಕ್ತ ಭಾರತವಾಗಿ ಕೂಡ ನಿಲ್ಲಬಲ್ಲದು. ಯಾಕೆಂತಂದರೆ ಪ್ರಾಚೀನ ಭಾರತ ಅತ್ಯಂತ ಸಮೃದ್ಧವಾದ ಭಾರತ. ಯಾವತ್ತು ಬ್ರಿಟಿಷರು ಈ ನೆಲಕ್ಕೆ ಕಾಲಿಟ್ರೋ ಅದರ ಪೂರ್ವದ ಭಾರತ ವಿಶ್ವದಲ್ಲೇ ಪರ್ ಕ್ಯಾಪಿಟಾ ನಾವು ಹೈಯೆಸ್ಟ್ ಇದ್ದಂಥದ್ದು. ಹಾಗಾಗಿ GDP ಕೂಡ ಅವತ್ತಿನ ಪ್ರಪಂಚದಲ್ಲಿ ಭಾರತ ನಂಬರ್ 1 ಇತ್ತು ಅನ್ನೋದಕ್ಕೆ ಬೇಕಾದಷ್ಟು ದಾಖಲೆಗಳು ಸಿಗ್ತವೆ. ಮೋದಿಯಂಥ ಮೋದಿಯವರು ಬಂದು ಈ 11 ವರ್ಷಗಳಲ್ಲಿ ಮತ್ತೆ ಭಾರತ ಆ ದಿನಗಳಿಗೆ ಹೋಗುವಂಥ ಒಂದು ಕನಸನ್ನು ಕಟ್ಟಿದ್ದಿದ್ರೆ ಅದು ಒಂದು ಅದ್ಭುತವಾದಂಥ ಒಂದು ಈ 11 ವರ್ಷಗಳು. ಹಾಗಾದರೆ ಈಗ ನಾವು ಬರಬೇಕಾಗಿರೋದು ವಿಶ್ವಗುರು ವಿಶ್ವಗುರು ಅಂತ ತುಂಬ ಜನ ಮೋದಿಯವರನ್ನು ಅಣಕ ಮಾಡ್ತಾರೆ ಈ ರಾಹುಲ್ ಗ್ಯಾಂಗಿನವರು. ಇವತ್ತು ನೋಡಿ, ಆಪರೇಷನ್ ಸಿಂಧೂರದ ಮೂಲಕ ಅಮೆರಿಕಕ್ಕೆ ಬುದ್ಧಿ ಕಲಿಸಿದ್ದೇವೆ, ಚೈನಾಕ್ಕೆ ಬುದ್ಧಿ ಕಲಿಸಿದ್ದೇವೆ, ಟರ್ಕಿಗೆ ಬುದ್ಧಿ ಕಲಿಸಿದ್ದೇವೆ, ಎಲ್ಲ ಬಲಾಢ್ಯ ದೇಶಗಳಿಗೂ ಮತ್ತು ಮುಸ್ಲಿಂ ರಾಷ್ಟ್ರಗಳಿಗೂ ಕೂಡ ಭಾರತ ಬಿಸಿ ಮುಟ್ಟಿಸಿದೆ.
ಭಾರತ ಅಂದರೆ ಏನು? ಭಾರತ ಕೇವಲ LOCಯನ್ನು ಕ್ರಾಸ್ ಮಾಡ್ದೇನೆ ಇವತ್ತು ಇಡೀಯದಾಗಿ ಪಾಕಿಸ್ತಾನವನ್ನು ಧ್ವಂಸ ಮಾಡುವಂಥ ತಾಕತ್ತು ಭಾರತಕ್ಕಿದೆ. 32 ತಲೆಗಳು ಉಳಿದವೆ, ಅನ್ನೋನ್ ಶೂಟರ್ಸ್. 12ರಿಂದ 14 ಏರ್ ಬೇಸನ್ನು ಧ್ವಂಸ ಮಾಡಿದ್ದೇವೆ ಆಪರೇಷನ್ ಸಿಂಧೂರದಲ್ಲಿ, ಅದು ಅನ್ನೋನ್ ಡ್ರೋನ್ಸ್. ಹೀಗೆ ಭಾರತದ ಸ್ಟ್ರಾಟಜಿ ಇದೆಯಲ್ಲ, ಅದು ಸಂಪೂರ್ಣವಾಗಿ ಈ 11 ವರ್ಷದಲ್ಲಿ ಬದಲಾಗಿದೆ. ನೀವು ಮುಟ್ಟಿದರೆ ನಾವು ತಟ್ಟುತ್ತೇವೆ, ನಾವು ಹಿಂದಿನ ಭಾರತ ಅಲ್ಲ. ಒಳಗೆ ಬಂದು ನೀವು ನೂರಾರು ಜನರನ್ನು ಹೊಡೆದ್ರೂ ಕೂಡ ನಿಮ್ಮನ್ನು ಜೈಲಲ್ಲಿಟ್ಟು ಸಾಕ್ತೇವೆ, ಮತ್ತು ನಿಮ್ಮಲ್ಲಿ ನೆರೆ ಹಾವಳಿ ಆದರೆ ನಿಮಗೆ ಮಿಲಿಯನ್ ಡಾಲರ್ ಗಟ್ಟಲೆ ಸಹಾಯವನ್ನು ಮಾಡ್ತೇವೆ, ನಿಮ್ಮನ್ನು ಆಗಾಗ ಮಾತುಕತೆಗೂ ಆಹ್ವಾನಿಸ್ತೇವೆ. ಯಾಸಿನ್ ಮಲ್ಲಿಕ್ನಂಥ ದರಿದ್ರಿ ದೇಶದ್ರೋಹಿ ರಕ್ತ ಪಿಪಾಸುಗೆ ಹಾಸುಗಂಬಳಿಯನ್ನು ಹಾಸಿ ಸತ್ಕರಿಸ್ತೇವೆ. ನೋ, ನೀವು ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಕೈ ಹಾಕಿದರೆ ನಿಮ್ಮನ್ನು ಬಿಂದುವಾಗಿಯೂ ಉಳಿಸಲಿಕ್ಕೆ ಬಿಡುವುದಿಲ್ಲ, ನಿಮ್ಮನ್ನು ಅಟ್ಟಾಡಿಸಿ ಹೊಡಿತೇವೆ ಅನ್ನೋದಕ್ಕೆ ಆಪರೇಷನ್ ಸಿಂಧೂರ ಬಹಳ ದೊಡ್ಡ ಸಾಕ್ಷಿಯನ್ನು ಕೊಟ್ಟಿದೆ. ಅದರ ಜೊತೆ ಪಾಕಿಸ್ತಾನದ ಅಸ್ತಿತ್ವವನ್ನು ಸಂಪೂರ್ಣವಾಗಿ ನಾಶಗೊಳಿಸುವಂಥ ಒಂದು ದಿವ್ಯ ಮಂತ್ರ ಅಮೂರ್ತವಾಗಿ ನಡೀತಾ ಇದೆ. ಅದು ತಾಲಿಬಾನ್ ಪ್ರಕಾರ ಒಂದು ಹೋರಾಟ ಇರ್ಬೋದು, ಅಫ್ಘಾನ್ ತಾಲಿಬಾನ್ನವ್ರದ್ದು, ಬಲೂಚಿಗಳದ್ದಿರ್ಬೋದು, ಅಥವಾ ಖೈಬರ್ ಪಖ್ತೂನ್ಖ್ವಾ ಇರ್ಬೋದು, ಸಿಂಧ್ ಪ್ರಾಂತ್ಯ ಇರ್ಬೋದು, ಈ ಎಲ್ಲ. ಮತ್ತು ಇದಕ್ಕೂ ವಿಶೇಷವಾಗಿ ಆಪರೇಷನ್ ಸಿಂಧೂರ ನಡೆದ ಮೇಲೆ POKಯ ನಿವಾಸಿಗಳು ಇಡೀಯದಾಗಿ ಒಂದು ಸಂಘಟನಾತ್ಮಕವಾಗಿ ಒಂದು ಘೋಷವಾಕ್ಯವನ್ನು ಹೊರಡಿಸಿದ್ದಾರೆ ಮತ್ತು ಕುರಾನನ ಮೇಲೆ ಪ್ರಮಾಣ ಮಾಡಿದ್ದಾರೆ. ನಾವು ಭಾರತಕ್ಕೆ ಸೇರ್ತೇವೆ, ನಮಗೆ ಪ್ರಧಾನಿಯಾಗಿ ಮೋದಿಯವರೇ ಬೇಕು, ನಾವು ಭಾರತವನ್ನು ಸೇರ್ಲಿಕ್ಕೇನೆ ನಾವು ಸಂಪೂರ್ಣವಾಗಿ ಇಚ್ಛೆ ಪಡ್ತಾ ಇದ್ದೇವೆ ಅಂತ ಕುರಾನನ ಮೇಲೆ ಪ್ರಮಾಣ ಮಾಡಿದ್ದಾರೆ. ಇದು ಮೋದಿ, ಇದು ಮೋದಿ ಆಡಳಿತ. ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಛಿದ್ರಗೊಳಿಸುವಂಥ ಒಂದು ದೂರದರ್ಶಿತ್ವ, ಪಾಕಿಸ್ತಾನದ ಇಡೀ ಒಂದು ಈ ರಕ್ತ ಪಿಪಾಸುತನ ಮತ್ತು ಭಯೋತ್ಪಾದಕರೇ ತನ್ನ ಆಸ್ತಿ, ISIಯಿಂದ ಹಿಡಿದು ಸೈನ್ಯದಿಂದ ಹಿಡಿದು ಪ್ರತಿಯೊಂದು ಭಯೋತ್ಪಾದಕರ ಮಯವಾಗಿ ಹೋದಂಥ ಪಾಕಿಸ್ತಾನವನ್ನು ಇನ್ನು 10-15 ವರ್ಷ ಅವರು ಏಳಲಿಕ್ಕೆ ಸಾಧ್ಯ ಇಲ್ಲ. ಆ ಲೆವೆಲ್ಲಿಗೆ ಅವರನ್ನು ಹೊಡೆದದ್ದು. ಮತ್ತು 60 ವರ್ಷಗಳಲ್ಲಿ 80% ನೀರು ಅವರಿಗೆ, ಅಣೆಕಟ್ಟು ನಮ್ಮದು, ನೆಲ ನಮ್ಮದು, ನೀರು ನಮ್ಮದು. ಆದರೆ ಈ ನೆಹರು ಹೋಗಿ ಪ್ರೀತಿ ಪ್ರೀತಿ ಅಂತೇಳಿ ಸಹೋದರ ಸಂಬಂಧಕ್ಕೆ ಬೆಲೆ ಕೊಟ್ಟು 80% ಅವರಿಗೆ, 20% ನಮಗೆ ಅಂತ ಅಲ್ಲಿ ಸಿಂಧ್ ಟ್ರೀಟಿ ಮಾಡ್ಕೊಂಡು ಕೂತಿದ್ರು. ಅದಕ್ಕೆ ಮೊದಲು ಈಗ ಭಯೋತ್ಪಾದಕ ಚಟುವಟಿಕೆಗೆ ಪರ್ಯಾಯವಾಗಿ ನಿಮಗೆ ನೀರಿನ ಹನಿಯನ್ನು ಕೊಡುವುದಿಲ್ಲ ಅಂತೇಳಿ ನಿಲ್ಲಿಸಿದ್ದ ಶ್ರೇಯಸ್ಸೇನಾದ್ರು ಇದ್ದರೆ, ಆ ನಿಲ್ಲಿಸಿದ್ದನ್ನು ವಿಶ್ವಮಟ್ಟದಲ್ಲಿ ವರ್ಲ್ಡ್ ಬ್ಯಾಂಕ್ ಇರಬಹುದು, ವಿಶ್ವಸಂಸ್ಥೆ ಇರಬಹುದು, ಅಲ್ಲಿ ಅತ್ಯಂತ ಸಮರ್ಥವಾಗಿ ನಾವು ಮಾಡಿದ ಕೆಲಸವನ್ನು ನಿಭಾಯಿಸಿದ್ದ ಒಂದು ಶ್ರೇಯಸ್ಸೇನಾದ್ರು ಇದ್ದರೆ ಅದು ಮೋದಿ ಸರ್ಕಾರ. ಇನ್ನು ವಿಶ್ವಗುರು ಅಂತ ನಾನು ಆಗ ಒಂದು ಶಬ್ದ ಬಳಸಿದೆ. ಇಡೀ ವಿದೇಶಾಂಗ ನೀತಿಯ ಮೂಲಕ ಮೋದಿ ಇವತ್ತು ವಿಶ್ವಗುರು ಆಗುವುದ ಮಟ್ಟಕ್ಕೆ ಸಂಪೂರ್ಣವಾಗಿ ಸಿದ್ಧತೆಯನ್ನು ಮಾಡಿದ್ದಾರೆ. ಇವತ್ತು ಪುಟಿನ್ ಅಂತ ಪುಟಿನ್ನೇ ಮೋದಿ ಒಬ್ಬ ಅತ್ಯಂತ ಫೇಮಸ್ ಆದಂಥ ವರ್ಲ್ಡ್ ಲೀಡರ್ ಅಂತ ಅವರು ಹೇಳಿದ್ದಾರೆ, ಟ್ರಂಪು ಹೇಳಿದ್ದಾರೆ. ಆದರೆ ಈ ಟ್ರಂಪು ಅದು ಕೈಯಲ್ಲಿ ಸಲಾಮು ಬಗಲಲ್ಲಿ ದೊಣ್ಣೆ, ಅವರನ್ನು ನಂಬುವ ಸ್ಥಿತಿಯಲ್ಲಿಲ್ಲ. ಟ್ರಂಪ್ನಂಥ ಟ್ರಂಪಿಗೂ ಭಾರತದ ಟ್ರೇಡ್ ಟ್ರಂಪ್ ಕಾರ್ಡು ಇತ್ಯಾದಿಗಳ ಮೂಲಕ ಆಪರೇಷನ್ ಸಿಂಧೂರದ ಕದನ ವಿರಾಮದ ವಿವಾದಕ್ಕೆ ಮೋದಿಯವರು ಸರಿಯಾದ ಉತ್ತರವನ್ನೇ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಅಂದರೆ, POKಯನ್ನು ವಶಪಡಿಸಿಕೊಳ್ಳುವುದು ಕೇವಲ ಬಲಾಢ್ಯತೆಯಿಂದಲ್ಲ, ಕೇವಲ ಸೈನ್ಯದ ಕಾರ್ಯಾಚರಣೆಯಿಂದಲ್ಲ, ಅದನ್ನು ರಾಜತಾಂತ್ರಿಕವಾಗಿಯೂ ಕೂಡ ಅದನ್ನು ಮಾಡಬಹುದು ಅನ್ನುವಂಥ ಒಂದು ಅಸ್ತಿವಾರವನ್ನು ಆಪರೇಷನ್ ಸಿಂಧೂರದ ಮೂಲಕ ಹಾಕಿದ್ದಿದ್ರೆ ಅದು ಮೋದಿ. ಹಾಗಾಗಿ ಈಗ POKಯು ನಮ್ಮ ಕೈಗೆ ಬರುತ್ತೆ. ಅದರ ಜೊತೆಗೆ ಅವರಿಗಿರುವ ಆಪ್ಷನ್ನೇ ಎರಡು: ನೀವು ಭಯೋತ್ಪಾದಕ ಚಟುವಟಿಕೆಯನ್ನು ಬಿಡಬೇಕು, ಇಲ್ಲದೇ ಇದ್ದರೆ ಭಾರತದ ದಾಳಿಯನ್ನು ಎದುರಿಸಬೇಕು. ಭಯೋತ್ಪಾದಕ ಚಟುವಟಿಕೆಯನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು, ಇಲ್ಲ ನೀವು ಸಿಂಧ್ ನೀರಿನ ಆಸೆಯನ್ನೇ ಬಿಡಬೇಕು. ಈ ಥರದ ಕುತ್ತಿಗೆ ಹಿಡಿಯುವ ಕೆಲಸ. ಇನ್ನೊಂದು, ಭಾರತದ ಪ್ರಜಾಸತ್ತಾತ್ಮಕವಾದಂಥ ನೆಲೆಗೆ ಒಂದು ಹೊಸ ರೀತಿಯ ಚಹರೆಯನ್ನು, ರೂಪವನ್ನು, ಸ್ವರೂಪವನ್ನು ಆಪರೇಷನ್ ಸಿಂಧೂರದ ನಂತರ ಮೋದಿಯವರು ಕೊಟ್ಟರು ಅಂತ ನಾನು ಭಾವಿಸ್ತೇನೆ. ಏನು ಅದು ಅಂತಂದರೆ, ಭಾರತದ ಒಳಗಡೆ ಆಪರೇಷನ್ ಸಿಂಧೂರದ ಬಗ್ಗೆ ರಾಜಕೀಯ ಹಿತಾಸಕ್ತಿಗಾಗಿ ಮತ್ತು ಅಧಿಕಾರದ ರಾಜಕಾರಣಕ್ಕಾಗಿ ಅದನ್ನು ವ್ಯಂಗ್ಯ ಮಾಡುವ, ಅದನ್ನು ಪ್ರಶ್ನಿಸುವ ಮತ್ತು ಅದನ್ನೇ, ಸೈನ್ಯವನ್ನೇ, ಅವರ ಆತ್ಮಶಕ್ತಿಯನ್ನೇ, ಅವರ ಬಲಿದಾನವನ್ನೇ ಅವಮಾನಿಸುವ ಕೆಲಸವನ್ನು ಕಾಂಗ್ರೆಸ್ ಕೂಟ ಮಾಡಿದ್ದನ್ನು ನೋಡಿದ್ದೀರಿ. ಇಡೀ ಜನ ಅದಕ್ಕೆ ಹಿಡಿಶಾಪ ಹಾಕ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ನೀವು ಗಮನಿಸಿದ್ದೀರಿ. ಆದರೆ ಮೋದಿಯವರ ವಿಶ್ವಾಸ ಎಂಥದ್ದು, ಮೋದಿಯವರ ತಂತ್ರಗಾರಿಕೆ ಎಂಥದ್ದು, ಮೋದಿಯವರ ಇಡೀಯದಾದಂಥ ಒಂದು ಆಡಳಿತಾತ್ಮಕವಾದಂಥ ಆ ನೆಲೆ ಮತ್ತು ಅದರ ಇಡೀ ಸೌಂದರ್ಯ ಎಂಥದ್ದು ಅಂತಂದರೆ, ಪಾಕಿಸ್ತಾನದ ಈ ಭೀಭತ್ಸತೆಯನ್ನು, ಪಾಕಿಸ್ತಾನದ ಎರಡು ನಾಲಿಗೆಯ ಪ್ರವೃತ್ತಿಯನ್ನು, ಪಾಕಿಸ್ತಾನದ ಸುಳ್ಳುಗಾರಿಕೆಯನ್ನು, ಪಾಕಿಸ್ತಾನದ ಮೋಸ, ವಂಚನೆ ಮತ್ತು ಈ ಇಡೀಯದಾಗಿ ಅದು ನಕ್ಸಲ್ಲರ ಸ್ವರ್ಗವಾಗಿ ಪಾಕಿಸ್ತಾನವನ್ನು ಕಟ್ಟಿದ ದಾರುಣ ಸತ್ಯವನ್ನು ಪ್ರಪಂಚಕ್ಕೆ ಮುಟ್ಟಿಸುವ, ಪ್ರಪಂಚದ ರಾಷ್ಟ್ರಗಳಿಗೆ ಮುಟ್ಟಿಸುವ, ಮಹಾನಾಯಕರುಗಳಿಗೆ ಮುಟ್ಟಿಸುವ ಕೆಲಸಕ್ಕಾಗಿ ಅಲ್ಲಿ ಸಪ್ತಾಸ್ತ್ರವನ್ನು ಬಳಸಿತು ಮೋದಿ ಸರ್ಕಾರ. ಸರ್ವಪಕ್ಷಗಳ ನೇತಾರರ ನೇತೃತ್ವದಲ್ಲಿ 7 ವಿಭಾಗವನ್ನು ಮಾಡಿ ಈಗ Middle East, America, France, Russia ಎಲ್ಲ ಕಡೆ ಕಳಿಸಲಾಗಿದೆ. ಆ ಪಕ್ಷದ ಒಂದು ಮುಂದಾಳತ್ವವನ್ನು, ಸದಸ್ಯತ್ವವನ್ನು ಪಡೆದದ್ದು ಯಾರು ಅಂದರೆ ಕೇವಲ NDA ಸರ್ಕಾರದ ಸದಸ್ಯರಲ್ಲ, BJPಯವರಲ್ಲ, BJPಯವರನ್ನು ಸೇರಿ, ಸ್ಟಾಲಿನ್ನ ಪಕ್ಷವನ್ನು ಸೇರಿ, ಮಮತಾ ಬ್ಯಾನರ್ಜಿಯವರ ಪಕ್ಷವನ್ನು ಸೇರಿ, OIC ಅವರನ್ನು ಸೇರಿ, ಕಾಂಗ್ರೆಸ್ಸಿನ ಶಶಿ ತರೂರ್ ಅವರನ್ನು ಸೇರಿ ಎಲ್ಲ ಪಕ್ಷಗಳ ಧುರೀಣರನ್ನೇ ಒಟ್ಟು ಹಾಕಿ 7 ವಿಭಾಗ ಮಾಡಿ ಅದನ್ನು ಕಳಿಸಲಾಗಿದೆ. ಪ್ರಪಂಚದಲ್ಲಿ ಪಾಕಿಸ್ತಾನದ ಬ್ಯಾಂಡ್ ಬಜಾಯಿಸ್ತಾ ಇದ್ದಾರೆ. ಪಾಕಿಸ್ತಾನದ ಹುಟ್ಟಡಗಿಸುವ ಮತ್ತು ಅವರ ಇಡೀ ಪ್ರವೃತ್ತಿಯನ್ನು ಇವತ್ತು ಇಡೀ ವಿಶ್ವ ನಾಯಕರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ ಅಂತ. ಇದು ಒಂದು ಪ್ರಜಾಪ್ರಭುತ್ವದ ನೆಲೆಯಲ್ಲಿ ನಡೆದಂಥ ಒಂದು ಮಹಾಕ್ರಾಂತಿ ಅಂತ ನಾನು ಭಾವಿಸ್ತೇನೆ. ಅವರು NDA ಗೌರ್ಮೆಂಟನ್ನು ಸದಸ್ಯರನ್ನು ಕಳಿಸ್ಬೋದಿತ್ತಲ್ಲ, ಅವಾಗೇನಾಗ್ತಾ ಇತ್ತು, ಅದು ತುಂಬ ಬೇರೆಯಾದಂಥ ಒಂದು ತಿಳುವಳಿಕೆಯನ್ನು ಕೊಡ್ತಾ ಇತ್ತು. ಹಾಗಾಗಿ ಇವತ್ತು ನಾವು ಗಮನಿಸಬೇಕು, ಪ್ರಪಂಚದ ವಿಶ್ವನಾಯಕರಿಗೆ ವಿಶ್ವಮಟ್ಟದಲ್ಲಿ ಈ ಆಪರೇಷನ್ ಸಿಂಧೂರದ ಒಂದು ಯಶಸ್ಸನ್ನು, ಬಲಿಷ್ಠ ಭಾರತದ ಒಂದು ತಾಕತ್ತನ್ನು, ನಮ್ಮ ರಾಜಕೀಯದ ಒಂದು ಸಿದ್ಧಾಂತವನ್ನು ಮತ್ತು ಪಾಕಿಸ್ತಾನ ಎಂಥ ಒಂದು ನೀಚ ದೇಶ, ಇಡೀ ಪ್ರಪಂಚಕ್ಕೆ ಅದು ಭಯೋತ್ಪಾದಕತೆಯನ್ನು ರಫ್ತು ಮಾಡ್ತಾ ಇರುವಂಥ ದೇಶ, ಆ ದೇಶದೊಟ್ಟಿಗೆ ನಮ್ಮ ಮಾತುಕತೆ ಸಾಧ್ಯವೇ ಇಲ್ಲ. ಇಡೀ ವಿಶ್ವದಲ್ಲೇ ಮೋಸ್ಟ್ ಡೇಂಜರಸ್ ರಾಷ್ಟ್ರ ಯಾವುದಾದ್ರೂ ಇದ್ದರೆ, ಅನ್ಫೇತ್ಫುಲ್ ರಾಷ್ಟ್ರ ಯಾವುದಾದ್ರು ಇದ್ದರೆ, ಸುಳ್ಳುಗಾರ ರಾಷ್ಟ್ರ ಯಾವುದಾದ್ರೂ ಇದ್ದರೆ, ರಕ್ತ ಪಿಪಾಸುತನವೇ ತನ್ನ ಸಿದ್ಧಾಂತ ಅಂತ ಏನಾದರೂ ಹೊರಟದಿದ್ದರೆ ಅದು ಪಾಕಿಸ್ತಾನ ಅನ್ನೋದನ್ನು ಮನವರಿಕೆ ಮಾಡಿಕೊಡೋದಕ್ಕೆ ಈ ಪ್ರತಿಪಕ್ಷದ ರಾಜಕೀಯ ಮುತ್ಸದ್ದಿಗಳನ್ನು ಸೇರಿಸಿ ಕಳಿಸಿರೋದಿದೆಯಲ್ಲ, ಇದು ಒಂದು ರಾಜಕೀಯದ ಚಾಣಾಕ್ಷತನ, ಇನ್ನೊಂದು ಭಾರತದ ಪ್ರಜಾಪ್ರಭುತ್ವದ ಬಹಳ ದೊಡ್ಡ ಸೌಂದರ್ಯ, ಶಕ್ತಿ. ಇದರಲ್ಲೂ ಕೂಡ ಮೋದಿಯವರು ಬಹಳ ದೊಡ್ಡ ಯಶಸ್ಸನ್ನು ಸಾಧಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಹೀಗೆ ಹೇಳ್ತಾ ಹೋದರೆ ಭಾಳಷ್ಟಿದೆ. ಒಂದು ಲೇಟೆಸ್ಟ್ ಡೆವಲಪ್ಮೆಂಟನ್ನು ಹೇಳಿ ನನ್ನ ವಿಡಿಯೋವನ್ನು ಮುಗಿಸ್ತೇನೆ.
ನಮ್ಮಲ್ಲಿ ಇವತ್ತು ಈಶಾನ್ಯ ರಾಜ್ಯಗಳು ಅದು ಬಹುತೇಕವಾಗಿ ಚೈನಾದ ಕಪಿಮುಷ್ಟಿಯಲ್ಲೇ ಒಂದು ಅಮೂರ್ತವಾಗಿ ಕೂತಿದೆ. ಅದಕ್ಕೆ ಮಣಿಪುರದ ಬೆಂಕಿ ಬಹಳ ದೊಡ್ಡ ಸಾಕ್ಷಿ. ಮಣಿಪುರದಲ್ಲಿ ಈ ಥರದ ಒಂದು ಗಲಾಟೆ, ನರಮೇಧ ನಡೆತು ಅಂತಾದರೆ ಅದು ಕೇವಲ ಭಾರತದ ಒಳಗಿನ ಶತ್ರುಗಳಲ್ಲ, ಅದು ಪಾಕಿಸ್ತಾನದ ಮತ್ತು ಚೈನಾ ಪ್ರೇರಿತ ಒಂದು ಶಕ್ತಿಗಳೊಟ್ಟಿಗೆ ಸೇರಿದಂಥ ದೇಶದ್ರೋಹಿಗಳ ಕೆಲಸ ಅದು. ಅದಕ್ಕೆ ಮೋದಿಯವರು ಈಗಾಗಲೇ ಅಲ್ಲಿ ರೈಲು, ರಸ್ತೆ, ವಾಟರ್ವೇ ಎಲ್ಲವನ್ನ ಈಗಾಗಲೇ ಮಾಡಿದ್ದಾರೆ. ಲಕ್ಷ ಲಕ್ಷ ಕೋಟಿ ಈಗಾಗಲೇ ಅಲ್ಲಿ ಅಭಿವೃದ್ಧಿಗೆ ಇನ್ವೆಸ್ಟ್ ಆಗಿದೆ. ಆದರೆ ಈಗ ಅದನ್ನು ಸೌತ್ ಈಸ್ಟ್ ಟ್ರೇಡ್ ಏಷ್ಯಾದ ಗೇಟ್ವೇಯನ್ನಾಗಿ ಈ ಈಶಾನ್ಯ ರಾಜ್ಯಗಳನ್ನು ಕಟ್ಟಬೇಕು ಅಂಥೇಳಿ ಕಳೆದ 2 ದಿನದ ಹಿಂದೆ ಅಂಬಾನಿ, ಅದಾನಿ, ವೇದಾಂತ್ ಗ್ರೂಪ್ ಇದು ಒಟ್ಟು ಸೇರಿ ಇವತ್ತು ಕೋಟಿ ಕೋಟಿ ಲಕ್ಷ ಲಕ್ಷ ಕೋಟಿಗಳನ್ನು ಅಲ್ಲಿ ವ್ಯಯಿಸ್ತಾ ಇದೆ. ಅದರ ಒಂದು ಚಿತ್ರಣವನ್ನು ನಿಮಗೆ ಕೊಟ್ಟರೆ ಪ್ರಾಯಶಃ ಭಾರತ ಸಮಗ್ರವಾದಂಥ ಒಂದು ಅಭಿವೃದ್ಧಿಯನ್ನು ಯಾವ ರೀತಿ ಮಾಡ್ತಾ ಇದೆ, ಗಡಿಯ ಪ್ರದೇಶಗಳನ್ನು ಕೂಡ ಅಭಿವೃದ್ಧಿಯ ಮೂಲಕ ಭಾರತದ ಹೃದಯ ಭಾಗವಾಗಿ ಅದನ್ನು ಕಟ್ಟಬೇಕು ಅನ್ನುವಂಥ ಸಿದ್ಧಾಂತವನ್ನು ಮೋದಿ ಹೇಗೆ ಅಳವಡಿಸ್ಕೊಂಡಿದ್ದಾರೆ. 75 ವರ್ಷದಲ್ಲಿ ಗಡಿ ಪ್ರದೇಶಗಳನ್ನು ನೀವು ಎಲ್ಲ ನಿರ್ಲಕ್ಷ್ಯ ಮಾಡಿದ ಸರ್ಕಾರವೇ ಜಾಸ್ತಿ, ಯಾರೂ ಅದಕ್ಕೆ ಲಕ್ಷ್ಯ ವಹಿಸಿರಲಿಲ್ಲ. ಆದ್ದರಿಂದನೇ ಚೀನಾ, ಆಮೇಲೆ ಬಾಂಗ್ಲಾ ಅಥವಾ ನಮ್ಮ ಗಡಿ ಪ್ರದೇಶವನ್ನು ಹಂಚಿಕೊಂಡಂಥ ಯಾವ್ಯಾವ ದೇಶಗಳಿದೆಯೋ ಅವೆಲ್ಲವೂ ಭಾರತದ ಒಳಗೆ ಬರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ವು. ಈಗ 2014ರಿಂದ ನಾರ್ತ್ ಈಸ್ಟ್ ಮೇಲೆ ಯಾರಿಗೂ ಬೇಡದ ಗುಡ್ಡಗಾಡು ಪ್ರದೇಶಗಳ ಮೇಲೆ 6.2 ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ. ಈಗ 16,000 ಕಿಲೋಮೀಟರ್ ರೋಡ್ ಆಗಿದೆ. ಅದು ಮೊದಲು 8,000 ಕಿಲೋಮೀಟರ್ ರೋಡ್ ಇತ್ತು. 18 ಏರ್ಪೋರ್ಟ್ ಇದೆ, ಅದು ಮೊದಲು 8 ಏರ್ಪೋರ್ಟ್ ಇತ್ತು. ಇನ್ನು ರೈಲು, ವಾಟರ್ವೇ ಅದನ್ನೆಲ್ಲ ನೀವು ಕೇಳಬೇಕಾಗೇ ಇಲ್ಲ ಅಂತ. ಅದು ಯಾವ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಅಂತಂದರೆ ನೀವು ಎಲ್ಲಿ ಹೋದರೂ ಕೂಡ ಇವತ್ತು ಗ್ಯಾಸ್ ಗ್ರಿಡ್ ಇದೆ, ರೈಲ್ ಇದೆ, ಬ್ರಿಡ್ಜ್ ಇದೆ, ವಾಟರ್ವೇ ಇದೆ, ಎಲ್ಲವೂ ಈಗಾಗಲೇ ಇನ್ವೆಸ್ಟ್ಮೆಂಟ್ ಆಗಿದೆ. ಆದರೆ ಈಗ ಹೊಸತಾಗಿ ಈಗೊಂದು ಸೌತ್ ಈಸ್ಟ್ನ ಟ್ರೇಡಿನ ಗೇಟ್ವೇ ಆಫ್ ಇಂಡಿಯಾ ಅನ್ನುವ ರೀತಿಯಲ್ಲಿ ಈಶಾನ್ಯ ರಾಜ್ಯವನ್ನು ಕಟ್ಟಲಿಕ್ಕೆ ಈ 3 ಗ್ರೂಪ್ಗಳ ಇನ್ವೆಸ್ಟ್ಮೆಂಟು ನಡೀತಾ ಇದೆ. ಇದು ಸಮಗ್ರ ಭಾರತದ ಒಂದು ಆಶಾಕಿರಣವಾಗಿ ಮತ್ತು ಈಶಾನ್ಯ ರಾಜ್ಯದಲ್ಲಿ ಏನಿಲ್ಲ, ಪ್ರವಾಸೋದ್ಯಮವನ್ನೇ ನೀವು ಅಭಿವೃದ್ಧಿ ಮಾಡಿಬಿಟ್ರೆ ಭಾರತದ GDP ಎಲ್ಲಿಗೂ ಹೋಗಿ ಮುಟ್ಬಿಡುತ್ತೆ. ಇನ್ನು ಈಶಾನ್ಯ ರಾಜ್ಯದ ನೆಲದ ಅಡಿಯಲ್ಲಿರುವಂಥ ಮಿನರಲ್ಸ್ಗಳನ್ನು ಸರಿಯಾಗಿ ಬಳಸ್ಬಿಟ್ರೆ ಭಾರತ ಅದು ಯಾವ ರೀತಿಯ ಆರ್ಥಿಕ ಸ್ಥಿತಿಗೆ ಮುಟ್ಟಬಹುದು ಅಂತ ಲೆಕ್ಕಾಚಾರವನ್ನು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಈಶಾನ್ಯ ರಾಜ್ಯದ ಮೇಲೆ ಚೈನಾದ ಕಣ್ಣು ಇರುವುದೇ ಈ ಮಿನರಲ್ಸ್ ಮೇಲೆ.
5 ವರ್ಷಗಳ ಅವಧಿಯಲ್ಲಿ ಅಂಬಾನಿ ಗ್ರೂಪು 75,000 ಕೋಟಿಯನ್ನು ಇನ್ವೆಸ್ಟ್ ಮಾಡಲಿಕ್ಕೆ ಹೊರಟಿದೆ. ಅದು ಪರಿಸರ, ಪ್ರದೇಶ, green energy, agriculture, cancer hospital, Olympics. ಅಲ್ಲಿ ತುಂಬ ಜನ ಕ್ರೀಡಾಳುಗಳಿದ್ದಾರೆ, ಆದರೆ ಅವರಿಗೆ ಸರಿಯಾದ ಸೌಲಭ್ಯಗಳಿಲ್ಲ. ಆದ್ದರಿಂದ ಅಲ್ಲಿ ಒಲಿಂಪಿಕ್ಸನ್ನು ಮಾಡಬೇಕು ಅಂತ ಹೊರಟಿದ್ದಾರೆ. ಇನ್ನು ಅದಾನಿ ಗ್ರೂಪ್ 10 ವರ್ಷದ ಅವಧಿಯಲ್ಲಿ 1 ಲಕ್ಷ ಕೋಟಿ ಇನ್ವೆಸ್ಟ್ ಮಾಡಲಿಕ್ಕೆ ಹೊರಟಿದೆ. ಅದು green energy, road, logistic, digital ಇನ್ವೆಸ್ಟ್ಮೆಂಟಿನು ಮತ್ತು ಲೋಕಲ್ ಜಾಬ್ ಇದನ್ನು ಮಾಡ್ತದೆ. ಇನ್ನು ವೇದಾಂತ ಗ್ರೂಪು ಆ 7 ಸ್ಟೇಟ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು 80,000 ಕೋಟಿ ಇನ್ವೆಸ್ಟ್ ಮಾಡ್ತಾ ಇದೆ. ಅದು ಆಯಿಲು, ಗ್ಯಾಸು, ಮಿನರಲ್ಲು ಮತ್ತು ಇತ್ಯಾದಿಗಳ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದೆ. 1 ಲಕ್ಷಕ್ಕೂ ಅಧಿಕ ಜಾಬನ್ನು ಇಲ್ಲಿ ಈಶಾನ್ಯದ ರಾಜ್ಯಗಳಲ್ಲಿ ಸೃಷ್ಟಿಸಲಿಕ್ಕೆ ಹೊರಟಿದ್ದಾರೆ. ನಾನು ಇದನ್ನು ಯಾಕೆ ಮುಖ್ಯವಾಗಿ ಹೇಳಿದೆ ಅಂತಂದರೆ, ಭಾರತದ ಸಮಗ್ರ ಅಭಿವೃದ್ಧಿ ಅಂದರೆ ಏನು? ಕೇವಲ ಮಹಾನಗರಗಳ ಅಭಿವೃದ್ಧಿ ಮಾತ್ರವೇ ಅಲ್ಲ, ಇಡೀ ಭಾರತದ ಭೂಪಟದ ಪ್ರತಿಯೊಂದು ಇಂಚಿಂಚು ಕೂಡ ಅಭಿವೃದ್ಧಿಗೆ ಮುಖ ಮಾಡಿ ನಿಲ್ಲಬೇಕು. ಆಗ ಮಾತ್ರ ಅಭಿವೃದ್ಧಿ ಅನ್ನೋದಕ್ಕೆ ಅರ್ಥ ಇರ್ತದೆ. ಆ ದಿಕ್ಕಿನಲ್ಲಿ ಮೋದಿಯವರು ಈ 11 ವರ್ಷಗಳ ಆಡಳಿತವನ್ನು ಮೀಸಲಿಟ್ಟಿದ್ದಷ್ಟೇ ಅಲ್ಲ, ಇಡೀಯದಾಗಿ ಭಾರತ ಒಂದು ಸಶಕ್ತ ರಾಷ್ಟ್ರವಾಗಿ ಬರಬೇಕು, ಅದು ಎಲ್ಲ ವಿಭಾಗದಲ್ಲೂ ಅದು ತನ್ನ ಪ್ರಾವೀಣ್ಯತೆಯನ್ನು ಸಾಧಿಸಬೇಕು. ಆ ದಿಕ್ಕಿನಲ್ಲಿ ಒಂದು ಗಂಭೀರವಾದಂಥ ಚಾರಿತ್ರಿಕವಾದಂಥ ಹೆಜ್ಜೆಯನ್ನು ಏನಾದರೂ ಇಟ್ಟಿದ್ದಿದ್ರೆ ಅದು 75 ವರ್ಷಗಳಲ್ಲಿ ಈ 11 ವರ್ಷ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ವರ್ಷಗಳು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಸನಾತನ ದೃಷ್ಟಿಯಿಂದ ಸಮಗ್ರವಾಗಿ ಒಂದು ಅಭಿವೃದ್ಧಿಯ ಒಂದು ಯಜ್ಞವನ್ನು, ಆ ಯಜ್ಞದ ಕೈಂಕರ್ಯಕ್ಕೆ ಕಂಕಣ ಕಟ್ಟುವ ಕೆಲಸವನ್ನು 140 ಕೋಟಿ ವ್ಯಕ್ತಿಗಳಿಂದಲೂ ಸಮಸ್ತವಾಗಿ ಸಮಗ್ರವಾಗಿ ಮಾಡದಿದ್ದರೆ ಅದು ಮೋದಿಯವರ ಈ ಪರ್ವಕಾಲ ಅಂತ ನಾನು ಭಾವಿಸ್ತೇನೆ. ಯಾವಾಗಲೂ ಮೋದಿಯವರು ಯಾಕೆ ಕಾಂಗ್ರೆಸ್ಸಿಗರಿಗೂ ಇಂಡಿ ಕೂಟಕ್ಕೂ ವಿಶ್ವದ ಮಹಾನಾಯಕರಿಗೂ ಟಾರ್ಗೆಟ್ ಆಗ್ತಾರೆ ಅಂತಂದರೆ, ಒಣ ಮರಕ್ಕೆ ಯಾರೂ ಕಲ್ಲು ಹೊಡೆಯುವುದಿಲ್ಲ, ಹಣ್ಣಿದ್ದ ಮರಕ್ಕೆ ಕಲ್ಲು ಹೊಡೆಯುವುದು. ಒಣಗಿದ ಮರಕ್ಕೆ ಯಾರೂ ಕಲ್ಲು ಹೊಡೆಯುವುದಿಲ್ಲ. ಹಣ್ಣಿದ್ದ ಮರಕ್ಕೆ ಕಲ್ಲು ಹೊಡೆಯುವುದು, ಶಕ್ತಿ ಇದ್ದವರಿಗೆ ಕಲ್ಲು ಹೊಡೆಯುವುದು. ಅಭಿವೃದ್ಧಿಗಾಗಿ ಅಹರ್ನಿಶಿ ಒಂದು ಪ್ರಾಂಜಲ ಮನಸ್ಸಿನಿಂದ ಭ್ರಷ್ಟಾಚಾರ ರಹಿತವಾಗಿ ದೇಶ ಕಟ್ಟುವ ಕೈಂಕರ್ಯದಲ್ಲಿ ಯಾರು ತೊಡಗಿದ್ದಾರೋ ಅವರಿಗೇನೆ ಕಲ್ಲೊಡೆಯುವುದು. ಹಾಗಾಗಿ ಮೋದಿಯವರಿಗೆ ಇವತ್ತು ಒಳಗಿನ ಹೊರಗಿನ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಇಷ್ಟಾಗಿಯೂ ಅಂತಾದರೆ ಅಲ್ಲಿ ಮೋದಿಯವರು ಹೆಚ್ಚು ಶಕ್ತಿ ಸಂಪನ್ನರಾಗಿದ್ದಾರೆ, ಸ್ಪಷ್ಟವಾಗಿದ್ದಾರೆ ಮತ್ತು ಅವರು ಕಳಂಕರಹಿತರಾಗಿದ್ದಾರೆ. ಅವರು ದೇಶವನ್ನು ನಿಜವಾದ ಅಭಿವೃದ್ಧಿಗೆ ಟೊಂಕ ಕಟ್ಟಿದ್ದಾರೆ ಅನ್ನೋದೇ ಸಾಕ್ಷಿ. ನಮಸ್ತೆ.